ಮುಂಬೈನಲ್ಲಿ ಮೇ 1ರಿಂದ 4ರವರೆಗೆ ವಿಶ್ವ ಆಡಿಯೋ ದೃಶ್ಯ ಮತ್ತು ಮನರಂಜನಾ ಶೃಂಗಸಭೆ ವೇವ್ಸ್ಗೆ ಸಿದ್ಧತೆಗಳು ಭರದಿಂದ ಸಾಗಿವೆ. ಶೃಂಗಸಭೆಗೆ ಮಾಧ್ಯಮ ಪ್ರತಿನಿಧಿ ನೋಂದಣಿ ಈ ತಿಂಗಳ 26ರಿಂದ ಆರಂಭವಾಗಿದ್ದು, ನೋಂದಣಿಗೆ ಏಪ್ರಿಲ್ 15 ಕೊನೆಯ ದಿನವಾಗಿದೆ. ಪತ್ರಕರ್ತರು, ಛಾಯಾಚಿತ್ರಗ್ರಾಹಕರು, ಕಂಟೆಂಟ್ ಕ್ರಿಯೇಟರ್ಗಳು ಮತ್ತು ಮಾಧ್ಯಮ ವೃತ್ತಿಪರರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಲಾಗಿದೆ. ಪತ್ರಿಕೋದ್ಯಮ ಮಾಧ್ಯಮ ಇಲ್ಲವೇ ವರದಿಗಾರಿಕೆ, ಛಾಯಾಗ್ರಹಣ ಬಗ್ಗೆ ಆಸಕ್ತಿ ಇರುವವರು ಅಥವಾ ಸಾಮಾಜಿಕ ಮಾಧ್ಯಮ ವೃತ್ತಿಪರರಿಗೆ ಈ ಕಾರ್ಯಕ್ರಮ ಉತ್ತಮ ಅವಕಾಶವಾಗಿದೆ. 18 ವರ್ಷ ಮೇಲ್ಪಟ್ಟವರು ನೋಂದಣಿಗೆ ಅರ್ಹರಾಗಿದ್ದಾರೆ. ನೋಂದಣಿಯನ್ನು https://app.wavesindia.org/register/medನಲ್ಲಿ ಮಾಡಬಹುದಾಗಿದೆ. ನೋಂದಣಿ ಮಾಡುವ ವೇಳೆ ಎಲ್ಲ ದಾಖಲೆಗಳನ್ನು ಸಲ್ಲಿಸುವುದು ಅಗತ್ಯವಾಗಿದೆ. ಪಿಐಬಿಯಿಂದ ಮಾನ್ಯತೆ ಪಡೆದ ಮಾಧ್ಯಮ ಸಿಬ್ಬಂದಿ ಮಾತ್ರ ಮಾಧ್ಯಮ ಪ್ರತಿನಿಧಿ ಪಾಸ್ಗಳಿಗೆ ಅರ್ಹರಾಗಿರುತ್ತಾರೆ.